ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಇವತ್ತು ಏನಪ್ಪ ವಿಷಯ ಅಂತಂದರೆ, ಇವತ್ತು ಜಾನ್ 8, 2025. ಹೋದ ವರ್ಷ ಇಂಥ ದಿನದಲ್ಲಿ ಇಷ್ಟೊತ್ತಿಗೆ ಆಲ್ರೆಡಿ ಕೇಕ್ ಕಟ್ ಮಾಡಿ yash Boss ಅವರ birthday ಯನ್ನು ಸೆಲೆಬ್ರೇಷನ್ ಮಾಡಿದ್ವಿ. ಈ ವರ್ಷ ಏನಾದರೂ ಸ್ಪೆಷಲ್ ಆಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ವೃದ್ಧಾಶ್ರಮಕ್ಕೆ ಒಂದು ಸ್ವಲ್ಪ ನಮ್ಮ ಕೈಲಾದಷ್ಟು ಸಹಾಯನ ಮಾಡೋಣ ಅಂತ ಹೇಳ್ಬಿಟ್ಟು ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸ್ಕೊಂಡಿದ್ದೀವಿ.
ಈ ರೀತಿ ನಾವು ಯಾವತ್ತೂ ಯೋಚನೆ ಮಾಡೇ ಇರ್ಲಿಲ್ಲ ಅನ್ಸುತ್ತೆ. ಏನಂದ್ರೆ ಯೋಚನೆ, ಒಬ್ಬನೇ ಮಗ ಅಥವಾ ಒಬ್ಬನೇ ಮಗಳು ಅಂತ ತುಂಬಾ ಪ್ರೀತಿಯಿಂದ ಬೆಳೆಸ್ಬಿಟ್ಟಿದೀವಿ ಅಂತ ಹೇಳ್ತಾ ಇರ್ತಾರಲ್ಲ, ಒಂದ್ಸರಿ ಯೋಚನೆ ಮಾಡಿ ನೋಡಿ, ನಾವು ಕೂಡ ಒಬ್ಬರೇ ತಂದೆ ಒಬ್ಬರೇ ತಾಯಿ ಅಂತ ಅವ್ರನ್ನ ಎಷ್ಟು ಅಪಾರವಾಗಿ ಪ್ರೀತಿಸ್ಬೇಕು. ಹಾಗಿದ್ರೆ ಬೇಕಂದ್ರೆ ಇನ್ನೊಂದ್ ಮಕ್ಕಳನ್ನ ಮಾಡ್ಕೊಂಡ್ಬಿಡ್ಬೋದ, ಬಟ್ ಬೇಕಂದ್ರೂ ಕೂಡ ಇನ್ನೊಬ್ರು ತಂದೆ ಇನ್ನೊಬ್ರು ತಾಯಿ ಮಾಡಕ್ಕಾಕತ್ತೇನ? ಇಲ್ಲ. They will always remain ಒಬ್ಬರ ತಂದೆ ಒಬ್ಬರ ತಾಯಿ. ಸೊ ನಾವೆಷ್ಟ್ರಿ ಅವ್ರನ್ನ ಪ್ರೀತಿಸ್ಬೇಕು ಹಂಗಾದ್ರೆ? ಬರೇ ಮಕ್ಕಳ ವಿಚಾರ ಅಷ್ಟೇ ಅಲ್ಪ, ಹೃದಯ ಕೊಟ್ಟಂತಹ ವ್ಯಕ್ತಿ ಏನೋ ವಿಚಿತ್ರವಾಗಿ ಆಡಿದ್ರು ಅಂತ ಹೇಳಿ ಅವ್ರನ್ನ ಬಿಟ್ಟ ಇನ್ನೊಬ್ರಿಗೆ ಹೃದಯ ಕೊಟ್ಟು ಮತ್ತೆ ಅವ್ರನ್ನ ಪ್ರೀತಿಸಬಹುದು. ಒಂದು ಸಂಬಂಧ ಅಥವಾ ಒಂದು ಮದುವೆಯಿಂದ ಹೊರಗೆ ಬಂದು ಮತ್ತೊಂದು ಮದುವೆ ಆಗಬಹುದು, ಮತ್ತೆ ಪ್ರೀತಿಸಬಹುದು. ಅಲ್ಲಿ ಇನ್ನೊಬ್ರು ಅಂತ ಇರ್ತಾರ, ಬಟ್ ತಂದೆ ತಾಯಿ ರೀ ಅವ್ರು ಯಾವಾಗ್ಲೂ ಒಬ್ರಲ್ಲ. ಸೊ ಒಬ್ಬನೇ ಮಗ ಒಬ್ಬನೇ ಮಗಳು ಅಂತ ನಮ್ಮನ್ನ ಎಷ್ಟವ್ರು ಪ್ರೀತಿಸ್ತಾರಲ್ಲ. ಸೊ ನಾವು ನಾಲ್ಕು ನಾಲ್ಕು ಐದೈದು ಮಕ್ಕಳಾದ್ರೂ ನಮಗ ಒಬ್ಬ ಅಪ್ಪ ಒಬ್ಬಕ್ಕೆ ತಾಯಿ, ನಾವೆಷ್ಟ್ರಿ ಅವ್ರನ್ನ ಪ್ರೀತಿಸ್ಬೇಕ? ಯೋಚನೆ ಮಾಡ್ರಿ. ನನ್ ಕೇಳಿದ್ರಿ ಯೋಚನೆ ಅಲ್ಲ, ಲವ್ ಮಾಡಕ್ ಶುರು ಮಾಡ್ರಿ, ಅತಿಯಾಗಿ ಲವ್ ಮಾಡಕ್ ಶುರು ಮಾಡ್ರಿ ನಿಮ್ಮ ಒಬ್ಬ ಅಪ್ಪಾಜಿನ ನಿಮ್ಮ ಒಬ್ಬ ತಾಯಿನ. ಏನಂತೀರಿ sir? Have a good day. <laughs>
ಏನೋ ಮಾಡ ಅವ್ರು ಹಸ್ದವ್ರಿಗೆ ಅನ್ನ ಹಾಕ್ತಿ, ಅದು ತುಂಬಾ ಒಳ್ಳೆಯದು ಸರ್.
ಸುಮ್ಮನೆ ಪಟಾಕಿ ತರಿಸೋದು, ಕೇಕ್ ಕಟ್ ಮಾಡೋದು ಸುಮ್ಮನೆ ಯಾಕೆ ಅಂತ. ಅದೇ.
ಇದ್ರ ಮುಂದೆ ಅದು ತೃಪ್ತಿ ಪಡ್ಸಕ್ಕಾಗಲ್ಲ ಮನುಷ್ಯನಿಗೆ.
ಹ್ಮ್
ಇದೊಂದು ದಾನ ಶ್ರೇಷ್ಠವಾದ ದಾನ ಅನ್ನದಾನನೇ ಫಸ್ಟ್.
ಹ್ಮ್ ಹ್ಮ್.
ನೋಡೋಣ ಆಂಟಿ, 1ನೇ ತಾರೀಕು ನಮ್ಮ ಅಪ್ಪನ birthday ಇದೆ, ನೋಡೋಣ, ಅವತ್ತು ಬರ್ತೀನಿ.
1ನೇ ತಾರೀಕು
ಹಾಂ, ಫೋನ್ ಮಾಡ್ತೀನಿ, ಫೋನ್ ಮಾಡ್ತೀನಿ.
ಮುಂದೆ ಪ್ರಯುಕ್ತ ಊಟಕ್ಕೆ ಬಡಿಸ್ತಾವ್ರೆ ಅವ್ರಿಗೆ, ಈ ಅನ್ನದಾನ ಮಾಡೋರ್ಗೆ ಎಲ್ಲಾರ್ಗು ನಿಮ್ ಕಡೆಯಿಂದ ಒಂದು ಇದ್ ಮಾಡ್ಬಿಡಿ, ಆಶೀರ್ವಾದ ಮಾಡಿ.
ಬೆಳಿಗ್ಗೆ.
ನೆನ್ನೆ ಹೋದ್ರು, ಇವಾಗ ಕರ್ಕೊಂಡು ಹೋಗ್ಬೇಕು ಇವ್ರನ್ನ, ಬರ್ತಾರೆ. ಈ ನಾಲ್ಕು ಜನ ಐದು ಜನ ಪೊರೆ ತಗ್ಸಕ್ ಕರ್ಕೊಂಡು ಹೋಗ್ತಾರೆ ಇವಾಗ.
ಹ್ಮ್.
ಬನ್ನಿ, ಇಲ್ಲಿಗೆ ತಗೊಂಬನ್ನಿ ಅದನ್ನು.
ಇಲ್ಲ ಇಲ್ಲ, ಅವ್ರು ತಿನ್ನಲ್ಲ ಅನ್ಸುತ್ತೆ, ಅವ್ರಿಗೆ ಗಂಜಿ ಕೊಟ್ಟಿದ್ದಾರೆ.
ಪಾಯಸ. ಏನ್ ಬ್ರೋ, ಏನ್ ಏನು ತಿನ್ನಲ್ಲ ಅಂತಾರೆ, ಚಿತ್ರಾನ್ನ ಒಂದೇ ಸಾಕಂತ.
ಏನ್ ಬ್ರೋ?
ಚಿತ್ರಾನ್ನದಲ್ಲಿ ಅನ್ನೋದು ಕಡಲೆಕಾಯಿ ತಿನ್ನಲ್ವಾ?
ಅಷ್ಟು ತಿಂದ್ರೆ ಹೆಂಗೆ ನಾವು?
ಅಲ್ಲ, ನನ್ಗೊಂದು ಡೌಟು, ನಿಮ್ಮ ಮಗ ಅಕಸ್ಮಾತ್ ಏನಾದ್ರು ವೃದ್ಧಾಶ್ರಮಕ್ಕೆ ಸೇರ್ಸ್ಬಿಟ್ರೆ ಅಲ್ಲಿ ಏನಾದ್ರು ಈ ತರ ಕೊಟ್ರೆ, ನಾನ್ ಚಿತ್ರಾನ್ನ ತಿನ್ನಲ್ಲ, ಪಾಯಸ ತಿನ್ನಲ್ಲ.
कितने तेजस्वी लोग हैं हमारे पास, कितने शानदार विचार रखते हैं।
ಸ್ಪೆಕ್ಸ್ ಹಾಕೊಳ್ಳೋದು ನೀವು.
ಆಸ್ಪತ್ರೆ ಕರ್ಕೊಂಡು ಹೋಗಂತದ್ದು ಇವರೆಲ್ಲ ಗಾಡಿ ಅದು.
ಹ್ಮ್ ಅವ್ರದ್ದಲ್ಲ ಬ್ರೋ, ಬೇಗ ತಿಂದಿದ್ರೆ ಫೋಟೋ ತೆಗ್ಬೋದ?
ಎಲ್ಲಿ ಬಿಡಿ ಬ್ರೋ.
ಅದೇ ಫೋಟೋ ಹಾಕಿ. ಏನ್ ಬ್ರೋ?
ಏನ್ ಅಂಕಲ್ ಅದು? ನೀವ್ ಹೇಳ್ಬೇಕು.
ಯಶೋದು ಹೈಯೆಸ್ಟ್ ಕಟೌಟ್ ಸೌತ್ ಇಂಡಿಯಾದಲ್ಲಿ ಮಾಡಿದ್ದಾರೆ. ಸೌತ್ ಇಂಡಿಯಾದಲ್ಲಿ ಹೈಯೆಸ್ಟ್ ಕಟೌಟ್ ಅವ್ರದ್ದೇ ಆಗಿರೋದು. ರಾಜ್ಕುಮಾರ್ ಆಗಿಲ್ಲ, ವಿಷ್ಣುವರ್ಧನ್ದು ಆಗಿಲ್ಲ, ಯಾರು ಆಗಿಲ್ಲ.
236 ಫೀಟ್.
ಇಡೀ ಕನ್ನಡ ಸಿನಿಮಾ ರಂಗದಲ್ಲಿ ಯಾರು ಆಗಿಲ್ಲ, ಅವ್ರದ್ದು ಹೈಯೆಸ್ಟ್ ರೆಕಾರ್ಡ್ ಆಗಿದೆ ಗೊತ್ತಾ?
ಹಾ ಅಂಕಲ್, ಗೊತ್ತು.
ಕನ್ನಡ ಇಂಡಸ್ಟ್ರಿಯಲ್ಲಿ ಹೈಯೆಸ್ಟ್ ಕಲೆಕ್ಷನ್
ಸೌತ್ ಇಂಡಿಯಾದಲ್ಲಿನೂ ಚಿರಂಜೀವಿ ಆಗಲಿ, ಯಾರಾಗಲಿ, ಪವನ್ ಕಲ್ಯಾಣ್ ಅವ್ರು ಯಾರು ಅಷ್ಟು ಬಿಗ್ಗೆಸ್ಟ್ ಕಟೌಟ್ ಆಗೇ ಅಲ್ವಂತೆ.
ಕಟ್ಔಟ್ ಆಗಿದೆ ಹಾಗೆ.
ಅವ್ರ ರೆಕಾರ್ಡ್ ಆಗಿದೆ.
ಹಾ, ಈ ಸರಿ ಇನ್ನೊಂದು ರೆಕಾರ್ಡ್ ಆಯ್ತಲ್ಲ,
ಏನು ಹೇಳಿ?
ರಾಮ್ ಚರಣ್
ಫ್ರೂಟ್ ಇಂದ ಅವ್ರದ್ದು ಇಮೇಜ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ.
ಹಾಂ, ಅದು ಗೊತ್ತಿಲ್ಲ ನಿನ್ನೆ ಪೇಪರಲ್ಲಿ.
ಶಿವಮೊಗ್ಗದಲ್ಲಿ ಆಯ್ತು.
ಅವ್ರದ್ದು highest biggest cutout in South India first time. ಯಾರ್ದು ಮಾಡೇ ಇಲ್ವಂತೆ ಇದುವರೆಗೂ ಹೈಯೆಸ್ಟ್ ಅಷ್ಟು 348 ಅಡಿ 340.
ಕಲೆಕ್ಷನ್ ಅದೇ 236.
ಹಾಂ, ಇದು ಯಾವುದೋ ಟ್ಯಾಕೀಸಲ್ಲಿ, ನರ್ತಕಿನ ಬೆಂಗಳೂರು ಯಾವುದೋ ಟ್ಯಾಕೀಸಲ್ಲಿ,
ಬೆಂಗಳೂರಲ್ಲಿ. ಹೌದು.
ನರ್ತಕಿ ಟಾಕೀಸ್ ಅಂತೆಲ್ಲ ಹಾಕಿದ್ರು. ಸಂತೋಷ ನರ್ತಕಿ ಹಾಕಿದ್ರು.
ನಮ್ ಬಸವೊಬ್ರು ಎಲ್ಲ ಗೊತ್ತಪ್ಪ.
ಆಯಿತು, ನಿಮಗೂ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ, ಆಯುಷು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ನೀವೆಲ್ಲ ಸ್ಟಡಿ ಮಾಡ್ತೀರಾ ಅಲ್ವಾ?
ಹಾ, ಸ್ಟಡಿ ಮಾಡ್ತಾ ಇದ್ದೀವಿ.
ಸ್ಟಡಿ ಮಾಡ್ತಾರೆ, ಕೆಲವರು ಸೆಟ್ಲ್ ಆಗಿದ್ದಾರೆ, ಕೆಲಸ ಮಾಡ್ತಿದ್ದಾರೆ.
ನೀವು ನಾನು ಎಷ್ಟು ಟೈಪ್
ಹಾ, ಇವರು ಯಶು.
ಇಲ್ಲ, ಸ್ಟೈಲು ಮಕ ದಪ್ಪ ಆದ್ರೆ ಎಲ್ಲ ದಪ್ಪ ಹಂಗೆ ಕಾಣಿಸ್ತೀರ ನೀವು.
Thank you G.
ಆ ಸ್ಟೈಲು ಎಲ್ಲ ಹಂಗೆ, ದಾಡಿ ಪಾಡಿ. ನೀವು ದಾಡಿ ಬಿಟ್ಟಿದಾರ ಅವರು?
ಬಿಡ್ಬೇಕಂತ.
ಧೀರ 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 ಈ ಸುಲ್ತಾನ.
ಪಟಾಕಿ ತರ್ಸೋದು, ಕೇಕ್ ಕಟ್ ಮಾಡ್ಸೋದು, ಕಟೌಟ್ಗೆ ಹಾಲು ಹಾಕೋದು ಅವೆಲ್ಲ ಬೇಡ.
ಮಾತಾಡಿದ್ರಾ? ಕರೆಕ್ಟು, ಮುಂದುವರ್ಸ ನಾವು ಅಲ್ಲೆಲ್ಲ ಪಾಪ ಶಾರ್ಟ್ ಸರ್ಕ್ಯೂಟ್ ಆಗಿ
ಸುಮ್ಮನೆ ದುಡ್ಡು ವೇಸ್ಟ್ ಮಾಡಬಾರ್ದು. ಅದೇ ಮೂವರು
ಹಾ, ಹೋದ ವರ್ಷ.
ಬಿಜಾಪುರದಲ್ಲ ಎಲ್ಲಲ್ಲ, ಬಿಜಾಪುರದಲ್ಲಿ
ಲಾಸ್ಟ್ ಬಿಜಾಪುರದಲ್ಲಿ ಮೂವರು ತೀರ್ಕೊಂಡು ಅವ್ರ ಬರ್ತಡೇ ದಿನಾನೇ ನೊಂದ್ಕೊಂಡ್ರು.
ಯಾರೆಲ್ಲ ತಗೊಂಡು ಭಾರಿ ಬೇಜಾರಾಗ್ಬಿಟ್ಟು ವಾಪಸ್ ಹೋಗ್ಬಿಟ್ರು ಅವರು.
ಅಲ್ಲಿ ಬಿಜಾಪುರ್ಗೆ ಹೋಗಿದ್ರಲ್ಲ.
ಅಲ್ಲಿಂದ ವಾಪಸ್ ಬಂದ್ಬಿಟ್ರು, ಭಯ ಆಗ್ಬಿಟ್ಟು ಮನೇಲಿ ಬಂದು ಕೂತ್ಕೊಂಡ್ಬಿಟ್ಟಿದ್ರು. ಅವ್ರ ತಂದೆ ನಮ್ಮ ಡಿಪಾರ್ಟ್ಮೆಂಟ್ ಇದ್ದಿದ್ದು.
Bus driver.
ಹಾ, ಬಸ್ ಡ್ರೈವರ್ ಆಗಿ.
ಹಾಂ, ಹೋಗಿ ಬನ್ನಿ.
ಬರ್ತೀವಿ, ಬರ್ತಾ ಇರ್ತೀವಿ. ಹಾ, ಬರ್ತೀವಿ.
ದೇವರ ಆರೋಗ್ಯ ಕೊಟ್ಟು ಚೆನ್ನಾಗಿದ್ದೀವಿ, ಚೆನ್ನಾಗಿದ್ದೀವಿ.
ಒಳಗಡೆ ಹೋಗಿ ನೋಡೋಣ ಯಾವ ತರ ಇದೆ ಅಂತ. ನಾನಂತೂ ಫಸ್ಟ್ ಟೈಮ್ ಬರ್ತಾ ಇರೋದು.
ಮಕ್ಕಳಿಗೆ ಕೈ ಮುಗಿಬೇಕಪ್ಪ. ಏನಪ್ಪ ಅಷ್ಟು ನಿಮ್ಮನ್ನು ಹೆಂಗೆ ಸಾಕ್ತೀರಿ ನಾವು? ನೀವು ಹೆಂಗೆ ಸಾಕ್ತೀರಿ ನಾವು? ನಮ್ಮ ಸಾಕಕ್ಕೆ ನಿಮ್ಗೆ ಆಗೋದಿಲ್ವಾ?
ಸ್ಟಾರ್ಟಿಂಗಿಂದ ಅವರೇ ಸಾಕಿ ಲಾಸ್ಟಿಗೆ ಬೇರೆ ಕಡೆ ಬಿಡೋದು.
ನೋಡಪ್ಪ, ಇವಾಗ ಇಷ್ಟು ದೊಡ್ಡ ಮಕ್ಕಳನ್ನ ನಾವು ಸಾಕ್ಬೇಕಾದ್ರೆ ನಮ್ಗೆ ನೋವಾಗ್ತಲ್ಲ. ಇವಾಗ ನೀವು ನಮ್ಮ ಸಾಕ್ಬೇಕಾದ್ರೆ ನಿಮ್ಗೆ ನೋವಾಗ್ತದಲ್ಲಮ್ಮ. ದೇವರ ಮಾಡಿ ಎಲ್ಲ ಒಂದು ಜಾಗದಾಗ ಇರ್ತೀವಿ ಬಿಡಪ್ಪ. ಅವ್ರು ಸಂತೋಷ ಸಂತೋಷ ಇರಲಿ.
ನೋಡು, ಅವ್ರು ಎಷ್ಟೇ ನೋವು ಕೊಟ್ರು ಇವರು ಸಂತೋಷವಾಗಿರ್ಲಿ ಅಂತ ಹೇಳೋದು, ಅದಕ್ಕೆ ತಂದೆ ತಾಯಿನ ದೇವರು ಅನ್ನೋದು.
ಬೆಳೆಯೋ ತನಕ ಅಪ್ಪ ಅಮ್ಮ ಬೇಕು. ಬರ್ತೀವಿ ಬರ್ತೀವಿ ಅಂಕಲ್, ಬರ್ತೀವಿ.
ಹಾ, ಓಕೆ ಅಂಕಲ್.
ಬನ್ರಪ್ಪ.
ಹ್ಞೂ, ಸರಿ ಅಜ್ಜಿ, ಆಯ್ತು. ಇವತ್ತಿನ ಕೆಲಸ ಒಂದು ರೇಂಜಿಗೆ ಯಶಸ್ವಿ ಆಯ್ತು ಬ್ರೋ. ಅವ್ರು ಪೇಮೆಂಟ್ ಮಾಡ್ತಾ ಇದ್ದಾರೆ ಊಟದ್ದು. ನೀವು ಅಷ್ಟೇ, ಯಾವುದಾದ್ರೂ ಒಳ್ಳೆ ಕೆಲಸ ಮಾಡಬೇಕು ಅಂತಂದ್ರೆ ಧೈರ್ಯವಾಗಿ ಮಾಡಿ. ಯಾಕಂದ್ರೆ ಈಗಿನ ಕಾಲದಾಗೆ ಒಳ್ಳೆತನಕ್ಕೆ ಬೆಲೆ ಹೊರತು ಎಷ್ಟು ವಿದ್ಯೆ ಕಲ್ತಿದ್ದೀವಿ ಅನ್ನೋದು ಮುಖ್ಯ ಅಲ್ಲ, ನಾವು ಕಲ್ತಿರೋ ವಿದ್ಯೆ ನಮ್ಗೆ ಎಷ್ಟು ಸಂಸ್ಕಾರ ಕಲ್ಸಿದೆ ಅನ್ನೋದು ಮುಖ್ಯ ಆಗುತ್ತೆ. ನೀವು ಅಷ್ಟೇ ನಿಮ್ಮ birthday ನ ಎಷ್ಟು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ಕೋತೀರಾ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಜನಕ್ಕೆ ಹೆಲ್ಪ್ ಮಾಡಿದೆ ಅನ್ನೋದು ನೋಡ್ಕೊಳ್ಳಿ. ಯಶ್ ಅವ್ರ ಬಗ್ಗೆ ಸ್ವಲ್ಪ ಹೇಳೋದಾದ್ರೆ, ಅವರ ನಿಜವಾದ ಹೆಸರು ಬಂದ್ಬಿಟ್ಟು ನವೀನ್ ಗೌಡ ಅಂತ. ಅವ್ರ ಹಾಸನ ಜಿಲ್ಲೆಯವರು. ಹಾಸನ ಜಿಲ್ಲೆ ಭುವನಹಳ್ಳಿ ಅಂತ ಒಂದು ಗ್ರಾಮದಲ್ಲಿ ಅವರು ಹುಟ್ಟಿರುವಂತದ್ದು. ನವೀನ್ ಗೌಡ ಅಲಿಯಾಸ್ ಯಶ್ ರವರ ತಂದೆಯ ಹೆಸರು ಅರುಣ್ ಗೌಡ ಅಂತ. ಅವರು KSRTCಲಿ ಕೆಲಸ ಮಾಡ್ತಾ ಇರ್ತಾರೆ. ನಂತರ ಅವರು ಪ್ರೈವೇಟ್ ಆಗಿ ಕೆಲಸವನ್ನ ಶುರು ಮಾಡ್ತಾರೆ. ಯಶ್ ರವರು ಹುಟ್ಟು ಪ್ರತಿಭಾವಂತರಾಗಿದ್ರಿಂದ ಅವರು ತುಂಬಾ ಕಾಲೇಜ್ ಡೇಸ್ ಇಂದನೂ ತುಂಬಾ ನಾಟಕಗಳಲ್ಲಿ ಅಲ್ಲಿ ಇಲ್ಲಿ ಭಾಗವಹಿಸ್ತಾ ಇರ್ತಾರೆ. ಹಾಗೆ ಫಸ್ಟ್ ಸೀರಿಯಲ್ಗಳಲ್ಲಿ ಆಕ್ಟ್ ಮಾಡಿದ್ರು. ನಂತರ ಅವರ ಮೊದಲ ಸಿನಿಮಾ ಅಂತ ಬಂದ್ರೆ ಮೊಗ್ಗಿನ ಮನಸ್ಸು. ಅದಕ್ಕಿಂತ ಮುಂಚಿತವಾಗಿ ಒಂದು ಸ್ಟಾಪ್ ಅಂತ ಹೇಳ್ಬಿಟ್ಟು ಒಂದು ಮೂವಿಯನ್ನ ಸ್ಟಾರ್ಟ್ ಮಾಡಿರ್ತಾರೆ. ಆ ಹೆಸರಿಗೆ ತಕ್ಕಂತೆ ಆ ಮೂವಿ ಸ್ಟಾಪ್ ಆಗೋಗುತ್ತೆ. ನಂತರ ಮೊಗ್ಗಿನ ಮನಸ್ಸು ಅವರ ಮೊದಲ ಸಿನಿಮಾ. ಮೊದಲ ಸಿನಿಮಾನೇ ಒಂದು ಆವರೇಜ್ ಆಗಿ ನಡೆಯುತ್ತೆ. ಅದೇ ತರ ಕಿರಾತಕ ಈ ಮೂವಿಯಲ್ಲೆಲ್ಲ ಫುಲ್ಲು ಹೈಲೈಟ್ ಆಗಿ ಹೋಗ್ತಾರೆ. 1986 ಜನವರಿ 8ರಂದು ಜನಿಸಿದಂತಹ ಯಶ್ ರವರು ನವೀನ್ ಕುಮಾರ್ ಗೌಡ ಅಲಿಯಾಸ್ ಯಶ್ ರವರ ಪ್ರಸಿದ್ಧಿಗೆ ಒಂದು ಕಾರಣ ಅಂತಂದ್ರೆ KGF ಅಂತಾನೂ ಹೇಳ್ಬೋದು. KGF chapter 1 2018, KGF chapter 2 2022ರಲ್ಲಿ ಬಂದಂತಹ KGF ಯಶಸ್ಸಿಗೆ ಕಾರಣ ಅಂತಾನೂ ಹೇಳ್ಬೋದು. ಅದೇ ತರ ಇನ್ನು ಮುಂದೆ ಬರುವಂತಹ ಸಿನಿಮಾಗಳು ಕೂಡ ಇದೇ ತರ ಇರ್ಲಿ ಅಂತ ಹೇಳ್ತಾ, ಇನ್ನು ಮುಂದೆ ತುಂಬಾ ಚೆನ್ನಾಗಿ ಇಂಡಸ್ಟ್ರಿಯನ್ನ ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ಲಿ ಅಂತ ಹೇಳ್ತಾ, ಅವರ ಅಭಿಮಾನಿಯಾಗಿ ನಮ್ಗೆ ಹೇಳ್ಕೊಳ್ಳೋಕೆ ಒಂಥರ ಹೆಮ್ಮೆ ಆಗ್ತಾ ಇದೆ. ಯಾವುದೇ ತರ ಅವರು ಒಂದ್ ಇದ್ರಲ್ಲಿ ಹೇಳ್ಬಿಟ್ಟಿದ್ರು, ನಾನು ಯಾವುದೇ ಕಾರಣಕ್ಕೂ ಅಭಿಮಾನಿಗಳಿಗೆ ತಲೆ ತಗ್ಸುವಂತ ಕೆಲಸ ಮಾಡಲ್ಲ ಹೇಳ್ಕೊಂಡಿದ್ರು ಒಂದ್ ಪ್ರೆಸ್ ಮೀಟ್ ಅಲ್ಲಿ ಅನ್ಸುತ್ತೆ. ಅದೇ ತರ ನಾವು ಅವ್ರ ತಲೆ ತಗ್ಸೋ ಕೆಲಸ ಮಾಡಬಾರ್ದು. ಹೋದ ವರ್ಷ ನಡೆದಂತಹ ಒಂದು ದುರ್ಘಟನೆ ಏನಿದೆ, ಫ್ಲೆಕ್ಸ್ ಕಟ್ಟೋಕ್ ಹೋಗ್ಬಿಟ್ಟು ಅವರು ಒಂದಿಷ್ಟು ಜನ ಸತ್ತೋಗಿದ್ರು, ಒಂದ್ 3 ಜನ ಅನ್ಸುತ್ತೆ ಸತ್ತೋಗಿದ್ರು. ಆಗ ಬಹಳ ತುಂಬಾ ನೊಂದ್ಕೊಂಡ್ಬಿಟ್ಟಿದ್ರು. ಅದೇ ಕಾರಣಕ್ಕೇನೆ ಈ ಸರಿ ಇನ್ಸ್ಟಾಗ್ರಾಮ್ ಅಲ್ಲಿ ಆಲ್ರೆಡಿ ಪೋಸ್ಟ್ ಹಾಕ್ಬಿಟ್ಟಿದ್ದಾರೆ, ನಾನು ನನ್ನ ಹುಟ್ಟಿದ ಹಬ್ಬದ ದಿನ ಊರಲ್ಲಿ ಇರೋದಿಲ್ಲ ಪೋಸ್ಟ್ ಹಾಕಿದ್ರು. ಆ ಪೋಸ್ಟ್ ನಿಮಗೆ ಕಾಣ್ತಾ ಇರ್ಬೋದು. ಅದೇ ತರ ನೀವು ಅಷ್ಟೇ ನಿಮ್ಮ birthday ನ ಎಷ್ಟು ಕೇಕ್ ಕಟ್ ಮಾಡಿದ್ರಿ, ಎಷ್ಟು ಹೂನಾರ ಹಾಕೊಂಡ್ರಿ, ಈಗೆಲ್ಲ ಅದೆಲ್ಲ ಕಾಮನ್ ಆಗಿದೆ. ಬಟ್ ಅದೆಲ್ಲ ಮಾಡೋದ್ಕಿಂತ ಈ ತರ ಮಾಡಿ ನೋಡಿ, ಅದರಲ್ಲಿ ಸಿಗೋ ಖುಷಿನೇ ಬೇರೆ ಆಗಿರುತ್ತೆ ಅಂತ. ಇವರ ಬಗ್ಗೆ ಇನ್ನೊಂದು ಪ್ರಮುಖ ವಿಷಯ ಏನಪ್ಪಾ ಅಂತಂದ್ರೆ, ಯಶೋಮಾರ್ಗ ಅನ್ನೋ ಒಂದು ಫೌಂಡೇಶನಿನ ಒಡೆಯ ಇವರೇ ಆಗಿರ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಯಶ್ ಅವರ ಬಗ್ಗೆ. ಅವ್ರ ತರ ನಾವು ಬೆಳಿಬೇಕು ಅಂತಂದ್ರೆ ದಯವಿಟ್ಟು ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇಷ್ಟ ಆಗಿಲ್ಲ ಅಂತಂದ್ರೆ ಖಂಡಿತ ಡಿಸ್ಲೈಕ್ ಮಾಡಿ. ಧನ್ಯವಾದಗಳು.
ಧೀರ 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 ಈ ಸುಲ್ತಾನ.